ತುಂಬಾ ಚಂದ ಕಾಣ್ತಾ ಇದ್ದೀರಿ ಕೂಡ. ಬಟ್ ನಿಮ್ ಹೇರ್ ಕೇರ್ ರುಟೀನ್ ಹೇಗಿರುತ್ತೆ? ನಮಗೂ ಸ್ವಲ್ಪ ಹೇಳಿ.
ಡೈಲಿ ಸ್ನಾನ ಮಾಡಬೇಕು, ನಂಬರ್ ಒನ್. ಓಕೆ, ರಾತ್ರಿ ಹೊತ್ತು ಎಷ್ಟೇ ಲೇಟ್ ಆಗಿದ್ರು ಕಾರ್ಯಕ್ರಮ, ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕು. ಇಲ್ಲ ಅಂದರೆ ಇದೇ ಕೂದಲಲ್ಲಿ ಹೆಂಗೆ ಕಾಣಿಸ್ತೀವಿ ಅಂದರೆ ಮಾತ್ರ ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ ಕರ್ಲಿ ಹೇರ್ಸ್ ಇದ್ದಾಗ ನೀವು ಬೆಳಿಗ್ಗೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ, ಸ್ವಲ್ಪ ಧೈರ್ಯ ಬೇಕು ನಮ್ಮನ್ನು ನೋಡೋಕೆ ಅವಾಗ. ಹೌದು ಹೌದು.
Thank you.
No, nothing. There is a particular thing we have to take. Let's leave it. I, I feel like I'm doing some hair endorsement right now.
Sir sir ಸು ಫ್ರಮ್ ಸೋ ನಿರ್ದೇಶಕರನ್ನ ಕರೆಸ್ಕೊಂಡಿದ್ರಿ, ಆಕ್ಚುಲಿ ಅಪ್ರಿಷಿಯೇಟ್ ಮಾಡಿದ್ರಿ. ಸೊ ಈ ಒಂದು ಗೆಲುವಿನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
Beautiful, beautiful. See, ಈ ಥರ ನಡೀತಾ ಇರ್ಬೇಕು ನಮ್ಮ ಚಿತ್ರರಂಗದಲ್ಲಿ, ಅವಾಗಲೇ ಒಳ್ಳೇದಾಗೋದು. ಪ್ರತಿಯೊಬ್ಬರೂ ಇಲ್ಲಿ ಕಲಾವಿದರಿಲ್ಲ, ಸಿನಿಮಾ ಓಡ್ತಾ ಇಲ್ಲ, ಸಿನಿಮಾ ಮಾಡಕ್ ಬರಲ್ಲ ಅನ್ನೋರು ಎಲ್ಲರಿಗೂ ಒಂದು ಪಾಠ ಆಯ್ತು, ಗೊತ್ತಾಯ್ತಲ್ಲ. ಇಲ್ಲಿ ಚಿತ್ರರಂಗದಲ್ಲಿ ಕಲಾವಿದರಿಲ್ವಾ? ಎಷ್ಟು ಕಲಾವಿದರಿದ್ದಾರೆ, ಎಂತೆಂಥ ಕಲಾವಿದರಿದ್ದಾರೆ ಹೇಳಿ. ನಾನು ಕೆಲವ್ರದ್ದು ಇಂಟರ್ವ್ಯೂಗಳು ನೋಡ್ತಾ ಇರ್ತೀನಿ, ಯಾರಿದ್ದಾರೆ ಈಗ, ಯಾರಿದ್ದಾರೆ ಈಗ, ಏನ್ ಮಾತಾಡ್ತಾ ಇದ್ದೀರಾ ಅರ್ಥ ಆಗ್ತಾ ಇಲ್ಲ. ಯಾಕೆ ರಿಷಬ್ ಹೀರೋ ಅಲ್ವಾ, ಧ್ರುವ ಹೀರೋ ಅಲ್ವಾ, ಗಣೇಶ್ ಹೀರೋ ಅಲ್ವಾ, ಯಾರು ಹೀರೋಗಳಿಲ್ವಾ? ಹೊಸಬ್ರು ಬರ್ತಾರೆ, ದುನಿಯಾ ವಿಜಯ್ ಹೀರೋ ಅಲ್ವಾ, ಶಿವಣ್ಣ, ಉಪೇಂದ್ರ ಅವರಾಗ್ಲಿ, ಇನ್ನೊಬ್ಬರು ಎಷ್ಟು ಜನ ಬೇಕ್ರಿ, ರಕ್ಷಿತ್, ಈಗ ಸು ಫ್ರಮ್ ಸೋ ಅಂತ ಹೇಳ್ತೀನಿ, ಪ- ಯಾರು ಅಂತಾನೆ ಗೊತ್ತಿಲ್ಲ. ಇಷ್ಟು ಕಲಾವಿದರುಗಳು ಇರುವಂತ ಚಿತ್ರರಂಗ ನಮ್ದು, ಕರೆಕ್ಟ್. ಹಾಗಿರ್ಬೇಕಾದ್ರೆ ಮಾತು ಬಗ್ಗೆ ಕೆಲವರಿಗೆ ಸ್ವಲ್ಪ ಯಾರ್ಯಾರಿಗೂ ನೋವು ಮಾಡೋದಲ್ಲ, ನಾವು ಮಾತಾಡಕ್ ಬರುತ್ತೆ ಅಂತ. ಎಷ್ಟು ಕಲಾವಿದರು ಇಲ್ಲಿ, ಎಂತೆಂಥ ಸಿನಿಮಾ, ಯಶ್ ಎಂತ ಸಿನಿಮಾ ಮಾಡ್ತಾರೆ, ಎಲ್ಲಿ ಹೋಗಿದ್ದಾರೆ ಅವ್ರು ಇವತ್ತು? What are we talking about here? ಈ ಥರ ಇರ್ಬೇಕಾದ್ರೆ ಸಿನಿಮಾನೇ ಹೋಗಲ್ಲ, ಸಿನಿಮಾ ಇಲ್ಲ, ಚಿ- ಚಿತ್ರರಂಗ ಮುಚ್ಚೋಗುತ್ತೆ ಅನ್ನೋ ಟೈಮಲ್ಲಿ ಈ ಥರ ಒಂದು ಸಿನಿಮಾ ಹೋದಾಗ ಎಷ್ಟು ಹೊಸೊಬ್ಬರಿಗೆ ಇವಾಗ ಸಿನಿಮಾ ಇಟ್ಕೊಂಡು ರೆಡಿ ಮಾಡ್ಕೊಂಡು ಕೂತಿದ್ದಾರೆ ಗೊತ್ತಾ? ಎಷ್ಟು ಜನಕ್ಕೆ ಧೈರ್ಯ ಗೊತ್ತಾ ಇವತ್ತು? ನಮ್ಮನೆಗೆ ಬರ್ತಾರೆ ಇವಾಗ ಎಲ್ಲರೂ ಟ್ರೈಲರ್ ತೋರ್ಸೋಕ್ಕೆ, ಸರ್ ಆ ಸಿನಿಮಾ ಹೋಗಿದ್ದು ನಮಗೊಂದು ಧೈರ್ಯ ಬಂದಿದೆ ಸರ್, ನಮಗೊಂದು ಧೈರ್ಯ ಬಂದಿದೆ. We all need that hope sir. It's like a temple. ನಾವು ಯಾಕೆ ಹೇಳಿ ದೇವಸ್ಥಾನಕ್ಕೆ ಹೋಗ್ತೀವಿ? ಏನೇ ತೊಂದರೆ ಇದ್ರು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಒಂದು ಹೋಪಲ್ಲಿ ಬರ್ತೀವಲ್ಲ, ಏನೋ ಮಾಡಿದ್ದೀನಪ್ಪ, ಹರಕೆ ಹೇಳ್ಕೊಂಡಿದ್ದೀನಿ, ನೋಡೋಣ, ಏನೋ ಇರ್ಬೋದು. It's like that. Any new film that does well, it's like a temple to the others. It's a great thing and I really want to appreciate him. ಅವ್ರನ್ನ ಆ್ಯಕ್ಚುಲಿ ನಾನು ಆ ಡೈರೆಕ್ಟರ್ ಬಂದಾಗ ಭಾಳ ಒಂದು ಒಳ್ಳೆ ಕತೆ ಹೇಳಿದ್ರು ಅವರು. ಸರ್, ನಾನು ನಿಮ್ಮನ್ನ ಭೇಟಿ ಮಾಡಿದ್ದೀನಿ ಅವರು. ಯಾವಾಗ ಅವರು ಏನಾಗಿದೆ, ಒಂದು ತುಂಬ two thousand eighteen something like that or nineteen, I'm not sure, ಒಂದು ತುಳು ಫಿಲಮ್ಮು ಆಡಿಯೋ ಫಂಕ್ಷನ್ ಕರೆದ್ರು ನನಗೆ. ನಾನು ಅವಾಗ ಆಗುತ್ತೆ ಆಗಲ್ಲ ಹೇಳ್ಬೇಕಾದ್ರೆ ರಾಜೇಶ್ ಭಟ್ ಅಂತ ನನ್ನೊಬ್ರು ಸ್ನೇಹಿತರು ಫೋನ್ ಮಾಡಿಬಿಟ್ಟು, ಭಾಳ ಒಳ್ಳೆ ಹುಡುಗರು ಬಂದರೆ ಆಗುತ್ತೆ ಅಂದಾಗ ಅವ್ರು ಹೇಳಿದ್ರು ಅಂತ ನಾನೇ ಟಿಕೆಟ್ ಹಾಕೊಂಡು ಹೋಗಿ, ನಾನೇ ರೂಮ್ ಹಾಕೊಂಡು ಹೋಗಿ ಹೋಟ್ಲಲ್ಲಿ. ಅವ್ರು ಅಲ್ಲಿವರೆಗೂ ಪೋಸ್ಟ್ ಹಾಕಕ್ಕೆ ಹೆದರ್ತಾ ಇದ್ರು. ಬೇರೆಯವರೆಲ್ಲ ಹೇಳ್ತಾರೆ, ಏನು ಕೈ ಕೊಟ್ಬಿಟ್ಟಾರು, ಬರಲ್ಲ, ಯಾರು ಬರ್ತಾರೆ ಅಂತ. ಆ ಫಂಕ್ಷನ್ಗೆ ಹೋಗಿದ್ದೆ ನಾನು, ತುಂಬಾ ಜನ ಅವಾಗ. ಆ ಸಿನಿಮಾದ ನಿರ್ದೇಶಕರಂತವ್ರು, ಏನದ ಹೆಸರು? ಅಲ್ಲ ಅಲ್ಲ, ಅವ್ರು.